ತೊಗೊಂಡಿದ್ದು ಇಷ್ಟ ಐಟಮ್ ಇಷ್ಟೊಂದು ಬಿಲ್ ಆಗೈತಿ.
ಏ, ಏನಿದು ಚಲೆ ಹಿಡಿಯಲ್ಲ?
ಹಾ, ಶರ್ಟ್ ಹಾಕಾಗ. ಸಕ್ರಿ ನಲವತ್ತೆರಡು ರೂಪಾಯಿ ಕೆಜಿ. ನಮಸ್ಕಾರ ಎಲ್ರಿಗೂ, welcome back to Mister and Missus YouTube channel.
Welcome back to Mister and Missus Sai YouTube channel.
ಇವತ್ತು ಏನಂದ್ರ ನಮ್ಮ ತಿಂಗಳದ ರೇಷನ್ ಮಾಡಕ್ ಹೊಂಟಿವಿ, ತಿಂಗಳ ಸಂತಿ ಮಾಡಕ್ ಹೊಂಟಿವಿ. ಇವತ್ತ ಎಷ್ಟಾಗತ್ತೆ ಏನಿಲ್ಲ, ಒಂದು ತಿಂಗಳಾತ್ ಮಾಡಿ ಇವತ್ತು ನಾವು ಮಾಡಕ್ ಹೋಗ್ಬೇಕು. ಹೋದ ತಿಂಗಳು ಸ್ವಲ್ಪ ಜಾಸ್ತಿ ಹೋಗಿತ್ತು, ಎಲ್ಲ ರೇಟ್ ಜಾಸ್ತಿ ಜಾಸ್ತಿ ಹಚ್ಬಿಟ್ಟಿದ್ರು. ಸೊ ಯಾರು ಕಮೆಂಟ್ ಮಾಡಿದ್ರು ಸ್ಟಾರ್ ಬಜಾರ್ ಒಳಗೆ ಮಾಡ್ರಿ ಅಂತ, ಇನ್ನೊಬ್ರು ಡಿ ಮಾರ್ಟ್ ಒಳಗೆ ಮಾಡ್ರಿ ಅಂತ. ಡಿ ಮಾರ್ಟ್ ನಮ್ಮ ಸುತ್ತಮುತ್ತ ಸ್ವಲ್ಪ ದೂರ ಐತಿ.
ಏ ಚೀಟಿ ತಗೊಂಡಿ
ಸೊ ಚೀಟಿಯ ಮತ್ತೊಮ್ಮೆ
ಹಾಂ ಹೋಗ್ ತಳ ಹೋಗ್ ತರ್ತೀನಿ.
ಓಕೆ, ಈಗ ಡಿ ಮಾರ್ಟ್ ಇಲ್ಲ ಸುತ್ತ, ಅದಕ್ಕೆ ಇದು ಹೊಂಟಿವಿ ಸ್ಟಾರ್ ಬಜಾರ್ ಒಳಗೆ ಮಾಡ್ಕೊಂಡು ಬರ್ತೀವಿ. ಬರ್ರಿ ನೋಡು ಏನೇನು ತೊಗೊಳೋದು, ಎಷ್ಟೆಷ್ಟಾಗತ್ತೆ ರೇಟ್ ಅಂತ ನೋಡು. ರೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾಳ, ಅಲ್ಲಿ ಒಂದು ಗಾಡಿ ಇಲ್ಲ, ಅದಕ್ಕೆ ನಾವು ಒಂದು ಗಾಡಿ ತಗೊಂಡು ಹೋಗ್ಬೇಕು ಬಂದೀನಿ. ತೊಗೊಂಡು ಹೋಗೋದು ಇದು ವೇಟಿಂಗ್ ತೊಗೊಳಕ್ ನಿಂತಾಳೆ. ಇದು ಗಾಡಿ ಒಂದ್ ಕಡೆ ನಿಂದ್ರವಲ್ದು, ಒಳಗೆ ಅಂತ ತಗೋ ಪಟ ಪಟ ಏನೇನು ತಗೋತ್ ನೋಡು.
ನೀ ಯಾವಾಗ ಮಣ್ ತಂದಿದ್ದಲ್ಲ ಇವೇ ಅನ್ ನೋಡು.
ತಗೋ, ಇಲ್ಲೇ ಕವರ್ ಅದಾವ ನೋಡಿ, ಇದೇ ಕವರ್ ಒಳಗೆ. ಹಾ ಏ ದಪ್ಪದವ ಅಕ್ಕಿ,
ನೀ ಮಣ್ ತಂದಿದ್ದಲ್ಲ ಇವೇ ಅನ್ನ ನೋಡು.
ದಪ್ಪದವ ತೆಳ್ಳನದು ಅಕ್ಕಿ. ಎಷ್ಟು ಕೆ ಜಿ?
ಸಿಕ್ಸ್ಟಿ ಅರವತ್ತು.
ಹಾ ಬೇರೆ ನೋಡು, ಇದ್ರನ್ನ ತೆಳ್ಳಗಿದ್ದು. ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ತೊಗರಿಬೇಳೆ. ಇದು ಸರಿ ಇಲ್ಲ, ಅನ್ಪಾಲಿಶ್ ಪಾಲಿಶ್ ಇಲ್ಲ ಆದ್ರೆ ಇದು ಹತ್ತು ಐತೆ. ಹೆಸರು ಅಗರಬತ್ತಿ ತೊಳಗುತ್ತಿದ್ದೆ ಗಾಮ ಅಂತೇಳಿ ನೂರ ಇಪ್ಪತ್ತೈದು ರೂಪಾಯಿ ಇದಕ್ಕೆ. ಸೊ ಇದನ್ನ ಬ್ಯಾಡ ಅಂತೇಳಿ ನಾವು ಇದನ್ನ ತೊಗೊಂಡ್ವಿ. ಸೈಕಲ್ ನಾನು ಚೀಲ ಹಿಡ್ದ ತೊಗೊಂಡು ಸೈಕಲ್ ಎಷ್ಟು ಎಷ್ಟೈತೆ ನೋಡಿ ವೇಟ್. ಸರಿ, ಹ್ಞೂ ಸಾಕು ಬಿಡು. ನಡಿ. ಸಕ್ರೆ ನಲ್ವತ್ತೆರಡು ರೂಪಾಯಿ ಕೆ ಜಿ. ಸಕ್ಕರೆ ತುಂಬ ಗೊತ್ತಿ ಮತ್ತೆ ಎಷ್ಟು ನೋಡಮ್ಮ ಸಾಕ ಭಾಳ?
ಎಷ್ಟು? ಅರ್ಧ ಕೆ ಜಿ ತಗೋಣ, ಒಂದು ಕೆ ಜಿ ತಗೋಣ.
ಸಾಕು ಬಿಡು. ಒಂದು ಕೆ ಜಿ ಎಷ್ಟು ಸಣ್ಣ ಸಣ್ಣ ಐತಿ, ಭಾಳ ತಿನ್ನಲ್ಲ.
ಇಲ್ಲಿ ನಾವು ಎಷ್ಟು ತಗೋತೀವಿ ಅಷ್ಟೇ ಕೊಡ್ತಾರೆ.
ಹಾಂ, ನೆಕ್ಸ್ಟ್ ಶೇಂಗಾ ಒಂದೂರ ಇಪ್ಪತ್ತೆರಡು ರೂಪಾಯಿ ಕಿಲೋ.
ಸಾಕು.
ಸಾಕ? ಹಾಂ ಬಿಡು ಬಿಡು, ಭಾಳ ತಿನ್ನಲ್ಲ ನಾವು. ಚಟ್ನಿ ಮಾಡ್ಬಿಡು, ಇದು ಮಾಡ್ಬಿಡು, ಶೇಂಗಾ ಖಾರ, ಶೇಂಗಾ ಎಣ್ಣೆ, ಶೇಂಗಾ ಎಣ್ಣೆ ಮಾಡ್ಬಿಡು.
ಚಟ್ ಚಟ್ನಿ ಮಾಡ್ಕೊಂಡ ಒಟ್ಟು ಖಾಲಿ ಆಗ್ತದೆ ಚಟ್ನಿ.
ನೆಕ್ಸ್ಟ್ ಏನು ತೊಗೊಳಮು? ಇದು ಕಮ್ಮಿ ಐತಿ ಹೊರಗೆ ಎಷ್ಟು ಎಂಬತ್ತು ರೂಪಾಯಿ ಅಂತ ತೊಗೋತಾರಲ್ಲ. ಒಂದು ಒಂದು ಕಡೆ ತೊಗೊಂಡಿದ್ದೆ, ಕೆ ಜಿ ಎಂಬತ್ತು ರೂಪಾಯಿ ಅಂದಿದ್ರು. ಎಂಬತ್ತೇನು ಎಪ್ಪತ್ತು ರೂಪಾಯಿ ಅಂದ್ರೆ ಐತಿ. ಹಿಡಿ, ನೀವು ಚೀಲ ಹಿಡಿದು ನಾನು ಹಾಕೋದು.
ಹ್ಞೂ ದೊಡ್ಡ ತಗೋಬೇಕಿಲ್ಲ ಚೀಲ, ಏನಿರ್ಲಿ ಸಾಕಾ ಇಷ್ಟು?
ಹ್ಮ್
ಎಷ್ಟೈತೆ ನೋಡೋಣ ವೇಟ್. ಹಾಂ ಓಕೆ ಐತೆ. ಅಲ್ಲಿ ಒಂದೂರ ಇಪ್ಪತ್ತೆರಡು ರೂಪಾಯಿ ಕೆ ಜಿಗೆ. ಇದು ಪ್ಯಾಕ್ ಆಗಿದ್ದು ನೋಡಿ, ಎರಡುನೂರ ಹದಿನೈದು ರೂಪಾಯಿ. ಇದನ್ನ ಯಾಕೆ ತೊಗೊಳೋದು ನಾವು? ಲೂಸ್ ತೊಗೋತೀವಿ. ನನ್ನ ಮನ್ಸಿಗೆ ಏನೇನು ಬೇಕು ಸುಮ್ಮನೆ ತುಂಬ್ಕೊಂಡು ಬರಾಕತ್ ಬಿಟ್ಟಾಕಿ. ಇಷ್ಟು ಇಷ್ಟು ಮಾಡಿವಿ ನೋಡಿ.
ಬಾ ನಾ ಈಗ
ಹೀಗಾಗಿದೆ ಏನೇನು ಉದ್ದಿನ ಕಡ್ಡಿ, ಪೇಸ್ಟು, ಸಾಬೂನು, ಒಂದು ಸ್ವಲ್ಪ ಬ್ಯಾಳಿ, ಎಣ್ಣೆ, ಕಡಲೆಬೇಳೆ.
ಬಾ
ತೊಗರಿ ಬೇಳೆ ಸರಿ ಇಲ್ಲ, ಅದು ಕಡಲೆಬೇಳೆ ಸ್ವಲ್ಪ ಏನೋ ಒಂದು ಲೆಕ್ಕಕ್ಕೆ ಅದಾವ, ತೊಗೊಳಕತ್ತೀವಿ ಕಡಲೆಬೇಳೆ. ಓಕೆ
ಸಾಕು, ಭಾಳ ಅಲ್ಲ.
ಸಾಕಾ?
ಎಷ್ಟು ಅರ್ಧ ಕೆ ಜಿ ಆದ್ರೆ ಸಾಕು.
ಹಾಂ ಸಾಕು ಭಾಳ ಅದು. ಕಡ್ಲಿ ಹಿಟ್ಟು ಅಗಳ ಇದ್ದಿದ್ದಿಲ್ಲ, ಈಗ ಬಂದೈತಿ. ಕಡ್ಲಿ ಹಿಟ್ಟು ಅಂತ ತೊಗೊಂಡು
ಹಾಂ,
ಇನ್ನೊಂದು ಸ್ವಲ್ಪ ಬೇಕು ಕಡ್ಲಿ ಹಿಟ್ಟು. ನಾವು ಬಜ್ಜಿ ಗಿಜ್ಜಿ ಜಾಸ್ತಿ ಮಾಡ್ಕೋತೀವಿ ಅದಕ್ಕೆ.
ಸ್ವಲ್ಪ
ಹ್ಞೂ ನೋಡಿ ಎಷ್ಟಾಯ್ತು. ಹಾಂ ಬಿಡು. ಓಕೆ, ಈ ಲೂಸ್ ತೊಗೊಳಕತ್ತೀವಿ. ಜೀರಿಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಜೀರಿಗೆ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಕಡೆ ತುಟ್ಟಿನೇ ಇರ್ತೈತಿ.
ನೋಡು,
ಸಾಕು ಬಿಡಿ, ಇಷ್ಟು ಸಾಕು. ಹಾಂ
ಈಗೆಲ್ಲ ತಗೊಂಡೇವಿ. ಇಷ್ಟೆಲ್ಲ ತಗೊಂಡೇವಿ, ಇಷ್ಟೆಲ್ಲ ತಗೊಂಡು ಬಿಲ್ ಮಾಡ್ಸಾತೀವಿ. ಈಗ ಬಿಲ್ ಮಾಡಕತ್ತಾರ. ಒಂದೊಂದಾಗಿ ಒಂದೊಂದಾಗಿ ಹಾಕೊಂಡ್ಬೇಕು. ಎಲ್ಲ ಮಾಡಿಸ್ಕೊಂಡು ಇಲ್ಲಿ ತೂಕ ಮಾಡಿಸಿ ಅಲ್ಲಿ ಬಿಲ್ ಪೇ ಮಾಡಬೇಕು. ಬಿಲ್ ಕೊಟ್ಟು ಹೋಗ್ಬಿಡೋದು ಮನೆಗೆ ಅಷ್ಟೇ ರೇಷನ್.
ಓಕೆ ಆಯ್ತಲ್ಲ.
ನೋಡಿ ಬರ್ತಾನೆ ತಗೊಂಡು. ಈಗೆಲ್ಲ ಬಿಲ್ ಮಾಡಿಸಿದ್ವಿ. ಬಿಲ್ ಪೇ ಮಾಡತ್ತ ನನ್ನ ಗಂಡ ಫೋನ್ ಪೇ ಒಳಗೆ. ಇಷ್ಟೆಲ್ಲ ತಗೊಂಡು ಇನ್ನು ಇನ್ನ ಒಂದೊಂದು ತಗೊಂಡಿಲ್ಲ, ಇನ್ನ ಹೊರಗೆ ಹೋಗಿ ತಗೋಬೇಕು ಒಂದೊಂದು. ಬರ್ರಿ ಮನೆ ಕಡೆ. ನೋಡ್ರಿ, ಇಷ್ಟ್ ಇಷ್ಟೆಲ್ಲ ಇಷ್ಟೆಲ್ಲ ಮಾಡಿದ್ವಿ,
ತಗೊಂಡಿದ್ದು ಇಷ್ಟ ಐಟಮ್ ಇಷ್ಟೊಂದು ಬಿಲ್ ಆಗೈತಿ
ಇಷ್ಟುದ್ದ ಬಿಲ್.
ನೋಡ್ರಿ. ಇಷ್ಟು ಸಾಮಾನು ಒಂದ್ ತಿಂಗಳದು ಇನ್ನ ತಗೋಬೇಕು. ಒಂದೊಂದು ಸರಿ ಇಲ್ಲ ಕ್ವಾಲಿಟಿ ಅಂತೇಳಿ ಒಂದೊಂದು ತಗೊಳಕ್ ಹೋಗಿಲ್ಲ. ಎಷ್ಟು ಐಟಮ್ ಟೋಟಲ್? ಇಪ್ಪತ್ತು ಐಟಮ್ ಏನದ? ಹ್ಮ್ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಐಟಮ್ ಅದಾವು. ಇನ್ನ ಹೊರಗೆ ತಗೋಬೇಕು ಒಂದೊಂದು. ತೊಗರಿ ಬೇಳೆ, ಹೆಸರು ಬೇಳೆ ಅವೆಲ್ಲ ಕ್ವಾಲಿಟಿ ಸರಿ ಇಲ್ಲ ಅಂತೇಳಿ ತಗೊಂಡಿಲ್ಲ. ಇನ್ನ ಅಕ್ಕಿನೂ ತಗೋಬೇಕು, ಏನಾಗುತ್ತ. ಇವೆಲ್ಲ ಸೇರಿಸಿ ಗ್ರ್ಯಾಂಡ್ ಟೋಟಲ್ ಎಷ್ಟಾಗೈತೆ ಅಂದ್ರ ಹೇಳ್ತೀನಿ ನಿಮ್ಗೆ, ಹನ್ನೆರಡು ನೂರ ಅರವತ್ತೊಂದು ರೂಪಾಯಿ.
ಇನ್ನೂ ತೊಗೋಬೇಕು, ಇನ್ನೂ ಒಂದು ಸಾವಿರ ರೂಪಾಯಿ ಹೋಗುತ್ತೆ. ಟೋಟಲ್ ಎರಡು ಸಾವಿರ ರೂಪಾಯಿ ಒಂದು ಒಂದು ತಿಂಗಳ ಶಾಂತಿ ನಮ್ದು. ಈ ಸಲ ಜಾಸ್ತಿ ಮಾಡಿದ್ವೇನು?
ಹಾ, ಮತ್ತೆ ಯಾರ ಮಾಡಿದ್ದಿಲ್ಲಲ್ಲ ಇಷ್ಟು.
ಹಾಂ,
ಬರೀ ಕಾಯಿಪಲ್ಲೆ ಮಾಡಿದ್ವಿ.
ಕಾಯಿಪಲ್ಲೆ ಒಂದಿಷ್ಟು ಅದ್ರೊಳಗೆ ಮಿಕ್ಸ್ ಆದವಲ್ಲ, ಅದಕ್ಕೆ ಇಲ್ಲಿಗ ಸಾವಿರ ರೂಪಾಯಿ, ಇದು ಸಾವಿರ ರೂಪಾಯಿ, ಟೋಟಲ್ ಎರಡು ಸಾವಿರ ಆಕಿತ್ತು. ಈ ಸಲ ಎರಡುವರೆ ಸಾವಿರ ರೂಪಾಯಿ ಎಲ್ಲ ಸೇರಿ ಆಗೈತಿ. ಇನ್ನೊಂದು ಸಾವಿರ ರೂಪಾಯಿದು ಹೊರಗೆ ತೊಗೋಬೇಕು, ಇನ್ನ ಅಕ್ಕಿ ತೊಗೋಬೇಕು, ಎಲ್ಲ ಸೇರಿ.
ಪಾಪ ಇದು ಹಿಡಿಯಲ್ಲಪ್ಪ. ಅದು
ಇನ್ನೊಂದು ಚೀಲ ಇತ್ತಲ್ಲ, ಸಣ್ಣ ಚೀಲ ತೋ, ಇನ್ನೊಂದು ಸಣ್ಣ ಚೀಲ ತಗೋ. ಹಾಕ್.
ವಜ್ಜನ್ ವಜ್ಜನ್ ಇದ್ರ ಹಾಕ್ತೀನಿ ತಡಿ ತಡಿ.
ಇದ್ರ ಹಾಕ, ಕಲ್ಲಂಗಡಿ ಹಾಕು ಫಸ್ಟ್.
ಅದು ಆಮೇಲೆ ಹಾಕ್ತೀನಿ.
ಏ ಹಾಕ. ಹ್ಮ್ ಇವನ್ ಹಾಕಿ ತರಕಾರಿ ಇದ್ರ ಹಾಕಿ, ಇವು ಇದ್ರಾಗ ಇರ್ಲಿ ಬಿಡು.
ಇದು ಹರಿತೈತಿ ನೋಡಿ, ಎಲ್ಲ ಇದ್ರ ಹಾಕ್ತೀನಿ, ಹಿಡ್ಕೊ.
ಸ್ಟಾರ್ ಬಜಾರ್ ಒಳಗೆ ಮಾಡಿದ್ವಿ ನಾವು ಶಾಪಿಂಗ್. ಈ ಸಲ ಇಷ್ಟು ಮಾಡಿ ನೋಡಿವಿ, ಒಂದ್ ಸ್ವಲ್ಪ ಏನೋ ಉಳ್ದಿರ್ಬೋದು ಅನ್ಸುತ್ತ. ಉಳ್ದಾಕನೋ ಒಂದು ಹಬ್ಬ ಒಂದ್ ನೂರು ರೂಪಾಯಿ ಉಳ್ದಿರ್ತೈತಿ ಅಷ್ಟ. ಟೈಮ್ ಭಾಳ ಹೋಗುತ್ತೆ. ಆದ್ರ ಹೆಂಗಿತ್ತವ ಶಾಂತಿ?
ನಮ್ಮ ಊರಾಗ ನಾ ಸಂತಿಗೆ ಬರ್ತಿದ್ಯಲ್ಲ, ಫಿಕ್ಸ್ ಸಂತಿ ಮಾಡ್ಕೊಂಡ್ ಬರಾಗ ಬಜ್ಜಿ, ಜಿಲೇಬಿ, ಶೇವ, ಖಾರಿ.
ಹ್ಮ್ ಹ್ಮ್
ಸಂತಿಗೆ ಹೋದಾಗ ನೀವು ಫಿಕ್ಸ್ ತರ್ತಿದ್ವಿ. ತಂದು ಹಿಂಗೆ ಬಂದು ಕುಂತ ಹಾ ಹಿಂಗೆ ತೆಗೆದು ಬಜ್ಜಿ ಜಿಲೇಬಿ ತಿಂದು ಬಿಡೋದು.
ಇವತ್ತು ಬಂದ್ಯಲ್ಲ, ಇವತ್ತು ತಡದಂಗ ಆಗೈತಿ, ನೆನಪು ಬಂತ ಹಿಂದಿಂದೆಲ್ಲ.
ಗೊತ್ತಾ, ಅಡ್ಡಾಡಿದ್ವಲ್ಲ ಭಾಳ.
ಹ್ಮ್
ಇಷ್ಟು ದಿನ ರೇಷನ್ ಅಂಗಡಿಗೆ ಹೋದಾಗ ಚೀಟಿ ಕೊಡ್ತಿದ್ದೆ, ಕೊಡ್ತಿದ್ರು, ತಂದು ಬಿಡ್ತಿದ್ವಿ.
ಹ್ಮ್
ಈಗ ನಾವೇ ಅಡ್ಡಾಡಿ ಎಲ್ಲ ತೊಗೊಂಡೇವಲ್ಲ, ಇವತ್ತು ಸಂತಿ ಮಾಡ್ಕೊಂಡ್ ಬಂದಂಗೆ ಆಯ್ತು, ಊರಿನ ನೆನಪಾಯ್ತು.
ಹ್ಮ್ ಬಜಿ ಜಿಲೇಬಿ ಬದ್ಲಿ ಏನ್ ತಂದಿವಿ ನಾವ್ ಇವತ್ತು ತಿನ್ನಾಕ?
ಏನು ತಂದಿಲ್ಲ, ಒಂದೇನ ತಂದೆ, ಬಿಸ್ಕಿಟ್ ತಂದೆ ಒಂದು ಅಷ್ಟೆ.
ಒಂದ್ ಬಿಸ್ಕಿಟ್, ಕಲ್ಲಂಗಡಿ ತಂದಿವಲ್ಲ, ಕಲ್ಲಂಗಡಿ ಒಂದ್ ಎರಡ್ ತರದ ಹಣ್ಣು ತಂದಿವಿ.
ಹಾಂ ಹಾಂ, ಕಲ್ಲಂಗಡಿ ಕಲ್ಲಂಗಡಿ, ಮೋಸಂಬಿ, ಇದು ಮೋಸಂಬಿ ಅಲ್ಲ, ಆರೆಂಜ್.
ಆರೆಂಜ್ ಕಿತ್ತಳೆ ಹಣ್ಣು ತಂದೀವಿ. ಆ ಭಾರಿ ಅವ್ರ ಜೊತೆ ಇವತ್ತು ಅಡ್ಡಾಡೋದು ಭಾಳ ಕರೆ ಹೇಳ್ಬೇಕಂದ್ರೆ ಇದು ರೊಕ್ಕ ಉಳ್ಸಕ್ ಹೋಗಿ ಟೈಮ್ ವೇಸ್ಟ್ ಮಾಡ್ದಂಗ ಆತು. ಎಲ್ಲ ಒಂದ ಜೀವನದಾಗ ಏನು ಒಂದ್ ಮಾಡಕ್ ಹೋಗಿ ಒಂದಾಗತ್ತೆ. ಈಗ ರೊಕ್ಕ ಉಳ್ಸಕ್ ಅಂತ ಹೋದ್ರೆ ಒಂದ್ ನೂರು ಐವತ್ತು ರೂಪಾಯಿ ಉಳ್ಸಕ್ ಹೋದ್ವಿ, ಟೈಮ್ ಹೋತು. ಟೈಮ್ ಎಷ್ಟು ಹೋತಂದ್ರ ಕಿರಾಣಿ ಅಂಗಡಿ ಬರೀ ಚೀಟಿ ಕೊಟ್ಟಿದ್ದು ಇಷ್ಟೊತ್ತಿಗೆ ಮನ್ಯಾಗ ಇರ್ತಿದ್ವಿ ನಾವು. ನಿಂತು ಅಡ್ಡಾಡಿ ತಂದು ಹೈರಾಣ ಆದ್ವಿ ನಾವು. ಎಲ್ಲ ಒಂದೇ, ನಿಮ್ಗೆ ಎಲ್ಲಿ ಇಷ್ಟ ನೋಡಲ್ಲಿ ಮಾಡಿಬಿಡ್ರಿ, ನಾ ಏನು ಸಜೆಷನ್ ಮಾಡಲ್ಲ ನಿಮ್ಗೆ. ಶಂತಿ ಎಲ್ಲಿ ಇಷ್ಟ ಅಲ್ಲಿ ಮಾಡಿಬಿಡ್ರಿ. ಹೌದು ಮೇಡ? ಡ್ಯೂಟಿ ಡ್ಯೂಟಿ ಆದ್ರೆ ಗೊತ್ತಲ್ಲ, ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ. ಇರ್ತೇವಲ್ಲ ಮನ್ಯಾಗ? ಹಾಂ, ನನಗೆ ಕಳಿಸ್ತೇನು? ನನಗೆ ಕಳಿಸ್ತಿ ಸೀದಾ ಹೊರಗೆ ನೀ. ಇವೆಲ್ಲ ನಾ ಹೇಳಿದ ಕೆಲಸ ಮಾಡಲಿಲ್ಲ ಅಂದ್ರೆ. ರೆಡಿ ರೆಡಿ, ಜಲ್ದಿ ಸರ್ವ್ ಮಾಡಿಲ್ಲ. ಹಾಂ, ದೇ ನೀ ಮನ್ಯಾಗ ಇರ್ಬೇಕು ಅಂದ್ರೆ ಹಿಂಗೆ ಮಾಡ್ತಿರ್ಬೇಕು. ಹಾಂ, ಇಲ್ಲಾಂದ್ರೆ ಸೀದಾ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ. ಕ್ರಿಸ್ಟಲ್ ಕ್ರಿಸ್ಟಲ್ ಹಣ್ಣಿಗೆ ಎಲ್ಲಕ್ಕಿಂತ ಹೈ, ಎಲ್ಲಕ್ಕಿಂತ ಭಾಳ ಒಳ್ಳೇದಾಗೋದಂದ್ರೆ ತಿನ್ನೋದ್ರಿಂದ ಇದೆ. ಇದು ಫಸ್ಟ್, ಇದ್ರ ಹಿಂದೆ ಆ್ಯಪಲ್ ಬ್ಲಡ್ಡಿಗೆ ಭಾಳ ಚಲೋ ಅದು. ಇಲ್ಲಿ ನೋಡಿ, ಅದು ಸಾಲದಂತೇಳಿ ಮೋಸಂಬಿ ಸುಲಿ ಆಗುತ್ತಾಳೆ. ಸ್ಟ್ರಿಕ್ಟ್ ಇಡ್ಬೇಕ್ರಿ ಸ್ವಲ್ಪ ಮನ್ಯಾಗ ಹ್ಯಾಂಡ್ರ ಅಂದಮೇಲೆ ಅಷ್ಟು ಸಟ್ಲ್ ಕೊಡಬಾರ್ದು. ಸ್ಟ್ರಿಕ್ಟ್, ಭಾಳ ಸ್ಟ್ರಿಕ್ಟ್ ಇಟ್ಟಿನ. ಚಂದಾಗಿಡು, ಡಿಸೈನ್ ಡಿಸೈನ್ ಚಂದ ಡಿಸೈನ್ ಅನ್ಸ್ಬೇಕಿಲ್ಲ ನೋಡೋರ್ಗರ. ಬೈತಾರೆ ಹಿಂಗೆ ಯಾಕೆ ಇಟ್ರಿ ಅಂತೇಳಿ ಮತ್ತೆ ಕಮೆಂಟ್ ಒಳಗೆ. ಅಲ್ಲಿ ಗೈಸ್,
ಯಾರು ಬೈಯಲ್ಲ.
ಬರ್ರಿ ಹಣ್ಣು ನೋಡಿ. Good morning guys, next day. ಈಗ ಇನ್ನೊಂದು ಸ್ವಲ್ಪ ಉಳ್ದಿದ್ವಲ್ಲ, ಅವನೊಂದು ಸ್ವಲ್ಪ ಎತ್ತಾಕೊಂಬರ್ಬೇಕು ರೇಷನ್. ಭಾಳ ಕಾಟ ಕೊಡಕತ್ತಾಳ ಮುಂಜಾಲಿಂದ, ಹೋಗು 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 ಅಂತೇಳಿ. ಓ ಈಗ ಅವನೊಂದಿಷ್ಟು ಹೋಗಿ ಎತ್ಕೊಂಡ್ ಬಂದ್ಬಿಡ್ತೀನಿ. ಇನ್ನೂ ಭಾಳ ಅದಾವ, ಇನ್ನೂ ಇನ್ನೂ ಒಂದು ಸಾವಿರ ರೂಪಾಯಿ ಸೇಂತೈತಿ. ನಾ ಅಕ್ಕಿ ತೊಗೋಬೇಕಲ್ಲ ಎಲ್ಲ ಸೇರಿ. ಸೊ ಅದಕ್ಕೆ ಹೋಗ್ತೀನಿ, ಹೋಗಿ ತರ್ತೀನಿ. ಈಗ ಇವಿಷ್ಟು ತೊಗೊಂಡು ಬಂದ ಮೇಲೆ ಸಮಾಧಾನ ಆಗ್ಯಾರ ಮೇಡಮ್ ಅವ್ರ. ಈ ತಿಂಗಳ ಎಲ್ಲ ಹೆಚ್ಚು ಕಮ್ಮಿ ಎಷ್ಟಾದ್ಮ? ಐದು ಸಾವಿರ ಐತಲ್ಲ, ಗ್ಯಾಸ್ ಗೀಸ್ ಎಲ್ಲ ಇನ್ಕ್ಲೂಡ್ ಆಗಿ ಐದು ಸಾವಿರ ಗೈಸ್ ಒಂದು ತಿಂಗಳದು.
ಹ್ಞೂ.
ಏ ಏನಿದು ಚಲೆ ಹಿಡಿಯಲ್ಲ? ಹಾಂ,
ಚಲ್ ಚಲ್ ಹಾಕಾಗ.
ಶೆಲ್ಟ್ ಹಾಕಾಗ ನೋಡ್ಕೊಂಡು ಹಾಕಕ್ಕಾಗಲ್ಲ.
ಹ್ಞೂ.
ಇಂಥವು ಕಾರಬಾರ್ ಮಾಡ್ಕೊಂಡು ಕೂಡ್ತಿ ನೋಡು. ಎದ್ರಂಚಲ್ತಿ ಇದ್ರಂಚಲ್ತಿ ಏನು
ಹ್ಞೂ.
ಮತ್ತೆ ಆ ಚಂದ ಇಟ್ಕೊಂಡು ಕೂತಿಯಲ್ಲ ನೀನು.
ಏ, ಹಂಗ ಬಿಡ್ತೀನಿ, ಏನು ಮಾಡತ್ತೀನಿ?
ಯವ್ವಾ. ಅದ ನಾ ಚೆಲ್ಲಿದ್ದೆ ಅಂದ್ರೆ ನೋಡಬಾರ್ದು, ಪೂರಾ ಯಕ್ಷಗಾನ ಭರತನಾಟ್ಯ ಎಲ್ಲ ಆಡ್ಬಿಡ್ತಿದ್ವು.
ಮತ್ತು ನೀ ಚಲೋ.
ತಾ ತಾ ಚೆಲ್ಲಿದ್ರೆ ನಡಿತೈತಿ, ತಂದಲ್ಲ ಡಿಪಾರ್ಟ್ಮೆಂಟ್, ಕಿಚನ್ ಡಿಪಾರ್ಟ್ಮೆಂಟ್ ನಡಿತೈತಿ. ಓಕೆ, ಸೊ ಗಾಯ್ಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ನಿಮ್ಮದು ಒಂದು ತಿಂಗಳದು ಮನೆ ಖರ್ಚು ಎಷ್ಟೈತಿ ಅಂತ ನೀವು, ನಾವು ನಾವೆಲ್ಲ ಮಿಡ್ಲ್ ಕ್ಲಾಸ್ ಅಲ್ಲ, ಸೊ ಅದಕ್ಕೆ ನಿಮ್ಗೆ ಹಾಕುತ್ತೀನಿ. ನಮ್ಮದು ಒಂದು ಸ್ವಲ್ಪ ನಾನು ತೋರಿಸಿದೆ. ಸೊ ನಿಮ್ಮದು ಒಂದು ತಿಂಗಳದು ಖರ್ಚು ಎಷ್ಟೈತಿ ಅಂತ ನೀವು ಕಮೆಂಟ್ ಮಾಡಿರಿ, ಎಲ್ಲರದು ಒಂದೇ ಅಂತೇಳಿ. ಸೊ ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್ ಅನ್ನ.
ಬಾಯ್.